Hello, ನಮಸ್ಕಾರ, welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾ ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ಇವತ್ತು ಬಂದು ಸಂಡೇ, ಇವತ್ತು ನಮ್ಮ ಮನೆ ದೇವರ ತೇರು. ಸೊ ಹಾಗಾಗಿ ತೇರ್ ತೇರೊಪ್ಪತ್ತು ಮಾಡ್ತಾ ಇದ್ದಾರೆ ಮನೆಯಲ್ಲಿ. ಸೊ ಎಸ್, ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸೊ ಎಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಸೊ ನಾ ಆಗ್ಲೇ ಹೇಳ್ದಾಗೆ ಇವತ್ತು ನಮ್ಮ ಮನೆ ದೇವರು ಆ ಲಕ್ಷ್ಮೀ ರಂಗನಾಥ ಸ್ವಾಮಿ, ಹಿರಿಸೇವೆ ಹತ್ರ ಬುಕ್ಕನ್ ಬೆಟ್ಟ ಅಂತೇಳಿ. ಸೊ ಲಕ್ಷ್ಮೀ ರಂಗನಾಥ ಸ್ವಾಮಿ ನಮ್ಮ ಮನೆ ದೇವರು. ಸೊ ಇವತ್ತು ಬ್ರಹ್ಮ ರಥೋತ್ಸವ ಇದೆ, ಹಾಗಾಗಿ ಮನೆಯಲ್ಲಿ ತೇರೊಪ್ಪತ್ ನಡೀತಾ ಇದೆ. ಸೊ ನನ್ನ ಮಗ ಎತ್ಕೊಂತಿಲ್ಲ ಅಂತೇಳಿ ಗಲಾಟೆ ಮಾಡ್ತಾ ಇದ್ದಾನೆ. ಅವರು ಕೂಡ ಮರಿಗೌಡ್ರು ಕೂಡ ರೆಡಿ ಆಗಿದ್ದಾರೆ. ಯಾಕೆ ಯಾಕೆ ಕಂದ? ಆಯ್ತು ಬಾ, ಎತ್ಕೋತೀನಿ. ಸೊ ಇವಾಗ ನನ್ನ ಮಗ ಕೂಡ ಬುದ್ಧಿವಂತ ಆಗೋಗ್ಬಿಟ್ಟಿದ್ದಾನೆ, ಎತ್ಕೊಳ್ದೆ ಮಾತಾಡ್ತಾ ಇದ್ದಾಳೆ ಅಂತ ಹೇಳಿ ಅಳ್ತಾ ಇದ್ದ. ಸೊ ಎಸ್, ಇವತ್ತು ನನ್ನ ಮಗ ನಡಿ ಪಾಳೆಗಾರನ್ ತರ ರೆಡಿ ಆಗ್ಬಿಟ್ಟಿದ್ದಾನೆ. ಅವನಿಗೂ ಇವತ್ತು ಹೊಸ್ಲು ದಾಟ್ಸೋಣ, ಹೊಸ್ಲು ದಾಟ್ಸೋಂತ ಪೂಜೆ ಮಾಡ್ಸೋಣ ಅಂತ ಹೇಳಿ. ಅವನ್ ಬಂದು ಸಿಕ್ಸ್ ಮಂತ್ಸಿಗೆಲ್ಲ ಹೊಸ್ಲು ದಾಟೋದಕ್ಕೆ ಟ್ರೈ ಮಾಡ್ತಿದ್ದ, ಬಟ್ ನಾನೇ ಅವನ್ನ ಹೊಸ್ಲು ದಾಟ್ಸಿರ್ಲಿಲ್ಲ. ಯಾಕೆಂದ್ರೆ ಅವ್ನು ನೀಟಾಗಿ ಅಂಬೆಗಾಲ್ ಹಾಕ್ಲಿ, ಸ್ಟಿಫ್ ಆಗಿ ನಿಲ್ಲಿ ಅಂತ ಹೇಳ್ಬಿಟ್ಟು, ಬೀಳ್ಬಾರ್ದು ಹೊಸ್ಲು ದಾಟ್ಬೇಕಾದ್ರೆ ನನ್ ಮಗ ಅಂತ ಹೇಳ್ಬಿಟ್ಟು ಇಷ್ಟು ದಿನ ವೆಯ್ಟ್ ಮಾಡಿದ್ದಾಯ್ತು. ಈಗಂತೂ ಬಿಟ್ರೆ ಸಾಕು ಓಡ್ಬಿಡ್ತಾನೆ. ಸೊ ಹಾಗಾಗಿ ಹೊಸ್ಲು ಪೂಜೆ ಹೊಸ್ಲು ದಾಟ್ಸೋ ಪೂಜೆ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಸೋಣ ಅಂತ ರೆಡಿಯಾ ರೆಡಿ ಮಾಡಿದೀನಿ ಅವನನ್ನು ಕೂಡ. ಹೇಗಿದ್ರು ಇವತ್ತು ನಮ್ಮ ಮನೆ ದೇವ್ರದ್ದು ತೇರಿದೆ ಅಲ್ಲ, ಸೊ ಒಳ್ಳೆ ದಿನ, ಹಾಗಾಗಿ ಇವತ್ತೇ ಹೊಸ್ಲು ದಾಟ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ಸೊ ಬೆಳಗ್ಗೆಯಿಂದ ಅಮ್ಮ ಪೂಜೆ ಎಲ್ಲ ಪೂಜೆ ಮಾಡ್ತಿದ್ದಾರೆ, ಮನೆ ಎಲ್ಲ ಕ್ಲೀನ್ ಮಾಡಿ ಆ ವಿಶೇಷವಾದಂತಹ ಅಡಿಗೆಗಳೆಲ್ಲ ಮಾಡಿ ಎಲ್ಲ ರೆಡಿ ಮಾಡಿದ್ದಾರೆ. ಸೊ ನಾನು ಎದ್ದೇಳೋ ಸ್ವಲ್ಪ ಲೇಟ್ ಆಯ್ತು, ಒಂದು ಒಂಬತ್ತು ಗಂಟೆ ಒಂಬತ್ತುವರೆ ಆಗೋಯ್ತು. ಆ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ ಸದ್ಯಕ್ಕೆ, ಇವಾಗ ಚಳಿ ಅಲ್ವಾ, ಹಾಗಾಗಿ ಹೇಳಕ್ಕೆ ಆಗಲ್ಲ. ಸೊ ನಾನು ಎದ್ದು ಪುಟಾಣಿಗೆ ಅಮ್ಮ ಸ್ನಾನ ಮಾಡಿಸಿ ಕೊಟ್ರು. ನಾನು ಅವನಿಗೆ ರೆಡಿ ಮಾಡಿ ಈಗ ನಾನು ಫ್ರೆಶ್ ಅಪ್ ಆಗಿ ಇವಾಗ ಫಸ್ಟು ಪೂಜೆ ಮಾಡ್ಬೇಕು, ಇನ್ನ ತಿಂಡಿ ಆಗಿಲ್ಲ. ಸೊ ಇವಾಗ ಪೂಜೆ ಮಾಡ್ಬಿಟ್ಟು ಪುಟಾಣಿಗೆ ತಿಂಡಿ ಮಾಡಿ ಆಮೇಲೆ ಹೊಸ್ಲು ದಾಟಿಸ್ತೀನಿ.
ನಾನಂತೂ ಸ್ವಲ್ಪ ದೇವ್ರ ಮನೆಯಲ್ಲಿ ಕೂತರೆ ಸ್ವಲ್ಪ ಜಾಸ್ತಿ ಸಮಯ ತಗೊಳ್ತೀನಿ. ಕಂಪ್ಯಾರಿಟಿವ್ಲಿ ಮೊದಲಿಗಿಂತ ಇವಾಗ ತುಂಬಾ ಕಮ್ಮಿ ಆಗೋಗ್ಬಿಟ್ಟಿದೆ. ನಾನಂತೂ ಗಂಟಾನುಗಟ್ಲೆ ದೇವ್ರ ಮನೆಯಲ್ಲೇ ಕಾಲ ಕಳೀತಿದ್ದಿದ್ದು. ಮುಂಚೆ ಎಲ್ಲ ನಮ್ಮ ಮನೇಲಿ ರೇಗ್ಸೋರು, ದೇವರೇ ನಿನ್ನನ್ನು ಬಿಡಲ್ವಾ ಅಥವಾ ನೀನೇ ದೇವ್ರನ್ನ ಬಿಟ್ಟು ಬರಲ್ವಾ ಅಂತ ಹೇಳಿ. ಸೊ ಅದೊಂದು ಸ್ಟ್ರಾಂಗೆಸ್ಟ್ ಬಿಲೀವ್ ಅಲ್ವಾ. ನನಗಂತೂ ಅದು ಮನಸ್ಸಿನಲ್ಲಿರುವಂಥ ಎಲ್ಲ ಗೊಂದಲಗಳನ್ನ ದೇವ್ರ ಹತ್ರ ಅದನ್ನು ನಿಷ್ಕಲ್ಮಶವಾಗಿ ಶೇರ್ ಮಾಡಿಕೊಂಡ್ರೆ ನಾನು ಸ್ವಲ್ಪ ಮನ್ಸಿಗೆ ಸಮಾಧಾನ. ಸೊ ನಾವು ಈ ಪ್ರಪಂಚದಲ್ಲಿ ಯಾರನ್ನಾದರೂ ಕಣ್ಣು ಮುಚ್ಕೊಂಡು ನಂಬ್ತೀವಿ ಅಂತ ಅಂದರೆ ಅದು ನನ್ನ ಪ್ರಕಾರ ಕಾಣದೇ ಇರೋವಂಥ ಶಕ್ತಿ. ಸೊ ಹಾಗಾಗಿ ಜೊತೆಗೆ ಒಂದಿಷ್ಟು ಮನಸ್ಸಿಗೆ ಸಮಾಧಾನ ಅನಿಸೋದು, ಏನೋ ಒಂಥರ ಮನಸ್ಸಿಗೊಂಥರ ನಿರಾಳ ಅನ್ನಿಸ್ತಿರುತ್ತೆ. ಸೊ ಹಾಗಾಗಿ ನಾನು ಸಹ ಪೂಜೆ ಮಾಡೋದು ಸ್ವಲ್ಪ ತಡ ಆಗುತ್ತೆ, ಬಟ್ ಕಂಪ್ಯಾರಿಟಿವ್ಲಿ ಇವಾಗ ತುಂಬಾ ಕಮ್ಮಿ ಆಗೋಗ್ಬಿಟ್ಟಿದೆ. ಸೊ ಈ ಬಾಣಂತನ ಬಂತು, ಸ್ವಲ್ಪ ಗ್ಯಾಪ್ ಕ್ರಿಯೇಟ್ ಆಯಿತು. ಸೊ ಎಸ್, ಈಗ ನಾವು ನಮ್ಮ ಮನೆಗೆ ಹೋದ್ಮೇಲೆ ಆ್ಯಸ್ it is ಅದೇ ರೊಟೀನಿಗೆ ಮತ್ತೆ ಮರಳಿ ಬರ್ತೀವಿ. ಸೊ ಇವಾಗ ಪೂಜೆ ಎಲ್ಲ ಆಯಿತು. ನನ್ನ ಪುಟಾಣಿನೂ ಕೂಡ ಹಾಗೇ ದೇವ್ರ ಮನೆಗೆ ಬಿಟ್ಟರೆ ಸಾಕು ಹೋಗ್ತಾನೆ, ದೇವ್ರ ಮನೆಗೆ ಹೋಗಿ ಕುತ್ಕೊಂಡ್ಬಿಡ್ತಾನೆ. ಸೊ ನೋಡಿ ಇವಾಗ ಹೋಗಿ ಕುತ್ಕೊಂಡು ಆಟ ಆಡ್ತಿದ್ದಾನೆ.
ಪೂಜೆ ಎಲ್ಲ ಆಯ್ತು. ಇವಾಗ ಫಸ್ಟು ತಿಂಡಿ ತಿನ್ಬೇಕು. ತಿಂಡಿ ಮಾಡ್ಬೇಕಲ್ಲ ಮಗನೇ? ನನ್ನ ಮಗನ್ ತಿಂಡಿ ಆಗಿದೆ, ಅವನು ಆರಾಮಾಗಿದ್ದಾನೆ. ಸೊ ಇವಾಗ ಫಸ್ಟು ತಿಂಡಿ ತಿಂದು ನೆಕ್ಸ್ಟು ನನ್ನ ಮಗನಿಗೆ ನಾವು ಹೊಸ್ಲು ದಾಟಿಸ್ಬೇಕು. ಏ ಎಲ್ಲಿ ಏನ ಅಜ್ಜಿ ಏನೇನು ತಿಂಡಿ ಮಾಡಿದ್ದೆ ನೋಡೋಣ. ಇವತ್ತಿನ ಸ್ಪೆಷಲ್ ಅವರೆಕಾಳು ಪಲಾವ್ ಮತ್ತು ಶಾವಿಗೆ ಸ್ವೀಟು ಮತ್ತು ಬಜ್ಜಿ ಮಾಡಿದ್ದಾರೆ. ಆ್ಯಂಡ್ ಇದು ಬಂದು ಪುಟಾಣಿಗೆ ಹೊಸ್ಲು ದಾಟ್ಸೋದಕ್ಕೆ ಅಂತೇಳಿ ಸಪ್ರೇಟಾಗಿ ಎತ್ತಿಟ್ಟಿದ್ದಾರೆ ಸ್ವೀಟ್ನ. ಸೊ ಸ್ವೀಟ್ ಮಾಡಬೇಕಲ್ವ, ಪುಟಾಣಿ ಹೊಸ್ಲು ದಾಟ್ದಾಗ ಸ್ವೀಟ್ ಮಾಡಬೇಕಲ್ವ, ಹಾಗಾಗಿ ಆ ಸ್ವೀಟ್ನ ಸಪ್ರೇಟಾಗಿ ಎತ್ತಿಟ್ಟಿದ್ದಾರೆ. ಒಬ್ಬಟ್ಟು ಮಾಡ್ತೀನಿ ಅಂತಿದ್ರು, ಬಟ್ ನಮ್ಮನೆ ಅಷ್ಟೊಂದು ಯಾರು ಸ್ವೀಟ್ ಇಷ್ಟಪಡಲ್ಲ. ಸ್ಪೆಷಲಿ ನನಗೆ ಏನೋ ತಿಂದರೆ ಸ್ವಲ್ಪ ತಿಂತೀನಿ. ಇನ್ನು ಹರ್ಷ ಕೂಡ ಇಲ್ಲ, ರುಚಿ ಕೂಡ ಇಲ್ಲ, ಯಾರೂ ಇಲ್ಲ, ಸೊ ಮಾಡೋದಕ್ಕೆ ಬೇಜಾರು ಅಂತಿದ್ರು. ಬಟ್ ನಾನು ಕ್ಯಾರೆಟ್ ಹಲ್ವಾ ಮಾಡುವಮ್ಮ ಅಂತಿದ್ದೆ, ಬಟ್ ಸಂಜೆ ಮೇಲೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ. ಆದರೆ ಪಾಪ ನಮ್ಮ ಮಗು ವಿಪರೀತ ಕೆಲಸ, ನಾನೇನು ಕೆಲಸ ಮಾಡಲ್ಲ, ನಮ್ಮಮ್ಮನೇ ಎಲ್ಲ ಕೆಲಸ ಮಾಡೋದು. ಸೊ ನನಗೆ ಪಾಪ ಅಯ್ಯೋ ಅನ್ನಿಸ್ತಿರುತ್ತೆ. ನನ್ನ ಏನು ಎಬ್ಸಕ್ಕೆ ಹೋಗಲ್ಲ, ಬೆಳಗ್ಗೆ ಟೈಮ್ ಅಂತೂ ನಾನು ಎಬ್ಸೋದೇ ಇಲ್ಲ. ಒಂದು ಒಂಬತ್ತುವರೆ ಹತ್ತು ಗಂಟೆ ಆಗೋವರೆಗೂ ಎಬ್ಸಲ್ಲ, ಚಳಿ ಇದೆ ಶೀತ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಅಮ್ಮನೇ ಪಾಪ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ದಾರೆ. ಮೇನ್ ನನಗೆ ನನ್ನ ಮಗನ ಒಬ್ರು ಇಟ್ಕೊಳ್ಳೋರು ಇದ್ಬಿಟ್ರೆ ಏನು ಬೇಕಾದರೂ ಕೆಲಸ ಮಾಡ್ಕೊಬರ್ಬೋದು. ಮಕ್ಳಿರೋ ಮನೆ ಹಂಗೆ ಹಂಗೆ ಅಲ್ವಾ, ಮಕ್ಳನ್ನೊಬ್ರು ನೋಡ್ಕೊಳ್ಳೋರಿದ್ರೆ ಕೆಲಸ ಎಷ್ಟಿದ್ರು ಮಾಡ್ಕೊಬರ್ಬೋದು. ನಮ್ಮಮ್ಮ ಅದೇ ಹೇಳ್ತಿರ್ತಾರೆ, ನಿನ್ನ ಮಗನ ಒಬ್ರನ್ನ ನೀನು ನೋಡ್ಕೊಬಿಡು ಸಾಕು, ಏನಿದ್ರು ನಾನು ಮಾಡ್ಕೊಂಬರ್ತೀನಿ ಅಂತೇಳಿ. ಸೊ ಇವಾಗ ತಿಂಡಿ ಆಗಿದೆ, ತಿಂಡಿ ತಿನ್ನಬೇಕು. ತಿಂಡಿ ಅಂದರೆ ಆಲ್ಮೋಸ್ಟ್ ಹನ್ನೊಂದುವರೆ ಆಗೋಗ್ಬಿಟ್ಟಿದೆ, ಬಟ್ ಆದರೂ ಪರವಾಗಿಲ್ಲ. ಈ ಥರ ಸ್ಪೆಷಲ್ ವೆಕೇಶನ್ಸಲ್ಲಿ ಲೇಟಾಗಿ ತಿಂಡಿ ತಿಂದ್ರೇ ಅದೊಂಥರ ಆ ವೈಬ್ ಒಂಥರ ಚೆನ್ನಾಗಿರುತ್ತೆ ಅಲ್ವಾ. ಸೊ ಎಸ್, ಆ ದೇವ್ ಮನೆ ತೇರಿಗೆ ಮನೆಯಿಂದ ಯಾರು ಒಬ್ರು ಹೋಗ್ಬೇಕು, ನಮ್ಮ ಅಂಕಲ್ ಯಾರಾದ್ರೂ ಹೋಗಿರ್ತಾರೆ. ಸೊ ಹಾಗಾಗಿ ನಾವು ಸಡನ್ ಆಗಿ ಈಗ ಹೋಗಕ್ಕಾಗಲ್ಲ, ತುಂಬಾ ದೂರ ಇದೆ, <laughs> ಗೊತ್ತಿರುತ್ತೆ, ಚನ್ನರಾಯಪಟ್ಟಣ ಹಿರಿಶೈವೆ ಹತ್ರ ಇರೋದು. ಸೊ ನಮ್ಮ ಅಂಕಲ್ ಯಾರು ಹೋಗಿರ್ತಾರೆ, ಮನೆಯಿಂದ ಯಾರು ಒಬ್ರು ತೇರ್ಗೆ ಹೋಗೇ ಹೋಗ್ತಾರೆ. ಸೊ ನಾವು ಮನೆಯಲ್ಲೇ ಇದ್ದು ಪೂಜೆ ಮಾಡಿದೀವಿ. ಇಷ್ಟೊತ್ತಿಗಾಲೇ ತೇರ್ ಕೂಡ ಆಗಿದೆ. ಸೊ ಎಸ್, ಮೊದಲು ಇವಾಗ ತಿಂಡಿ ತಿನ್ಬೇಕು.
ಸೊ ತಿಂಡಿ ಹಾಕ್ಕೊಂಡು ಬಂದೆ. ಯೂಶ್ವಲಿ ನಂಗೊಂದು ಅಭ್ಯಾಸ ಇದೆ, ನಾನು ಟಿ ವಿ ನೋಡೋದು ಸಿಕ್ಕಾಪಟ್ಟೆ ಕಮ್ಮಿ, ಬಟ್ ಊಟ ತಿಂಡಿ ಮಾಡಬೇಕಾದ್ರೆ ಟಿ ವಿ ಮುಂದೆ ಕೂತು ಆರಾಮಾಗಿ ಫೀಲ್ ಮಾಡ್ಕೊಂಡು ತಿನ್ನಬೇಕು ಅಂತೀನಿ. ಬಟ್ ನಾನು ತಿಂಡಿ ಹಾಕ್ಕೊಂಡು ಬಂದ ತಕ್ಷಣ ಕರೆಂಟ್ ಹೊರಟೋಯ್ತು. ಸೊ ಹಾಗಾಗಿ ಹಾಗೆ ಆಚೆ ಬಂದೆ. ಆ್ಯಂಡ್ ಆ ತಕ್ಷಣವೇ ಎಗೇನ್ ಕರೆಂಟ್ ಬಂತು. ನನ್ನ ಪುಟಾಣಿ ನೋಡಿ ನಾನು ಹಿಂದೆನೇ ಓಡಿ ಬರ್ತಾ ಇದ್ದಾನೆ. ಸೊ ಕರೆಂಟ್ ಬಂತಲ್ಲ, ಹಾಗಾಗಿ ಮತ್ತೆ ಇವಾಗ ತಿಂಡಿ ತಿನ್ನೋಣ ಅಂತ ಬಂದಿದ್ದೀನಿ. ಅದೊಂದು ಅಭ್ಯಾಸ ಆಗೋಗ್ಬಿಟ್ಟಿದೆ ನನಗೆ. ಸೊ ತಿಂಡಿ ಎಲ್ಲ ಆಯಿತು. ಇವಾಗ ಪುಟಾಣಿಗೆ ಹೊಸ್ಲು ದಾಟ್ಸೋಣ ಅಂತ ಹೇಳಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಅದೊಂಥರ ಅಲ್ಲ, ಮೊದಲು ಮೊದಲು ಅನ್ನೋ ಒಂದು ಪದದಲ್ಲೇ ತುಂಬಾ ಖುಷಿ ಇದೆ. ಸೊ ಮೊದಲನೇದಾಗಿ ಮಗು ಅಂಬೆಗಾಲ ಹಾಕಿದಾಗ, ಹೊಸ್ಲು ದಾಟಿದಾಗ ಮೊದಲು ಅನ್ನೋ ಖುಷಿನೇ ಒಂಥರ ಸ್ಪೆಷಲ್ ಅಲ್ವಾ. ಸೊ ಇವತ್ತು ಹೊಸ್ಲು ದಾಟ್ಸೋಣ ಅಂತೇಳಿ ಎಲ್ಲ ರೆಡಿ ಮಾಡಿದ್ದೀನಿ. ಅಂದರೆ ಒಂದು ಸಿಕ್ಸ್ ಮಂತ್ಸಿಗೆಲ್ಲ ಅವನು ಆರಾಮಾಗಿ, ಅದು ತುಂಬ ಆ್ಯಕ್ಟಿವ್ ಕಿಡ್, ಆರಾಮಾಗಿ ಹೊಸ್ಲು ದಾಟೋದಕ್ಕೆಲ್ಲ ಟ್ರೈ ಮಾಡ್ತಿದ್ದ. ಬಟ್ ನಾನೇ ಸ್ವಲ್ಪ ನಿಧಾನ ಮಾಡಿದೆ, ಏಕೆಂದರೆ ಅವನ ನೀಟಾಗಿ ಅಂಬೆಗಾಲು ಹಾಕಲಿ. ನಮ್ಮನೆ ಹೊಸ್ಲು ನೋಡ್ತಿರ್ಬೋದು ನೀವು, ತುಂಬ ಎತ್ತರ ಇದೆ, ಎಲ್ಲಿ ಬಿದ್ದುಬಿಡ್ತಾನೆ, ಮುಗುರ್ಸಿ ಬಿದ್ದುಬಿಡ್ತಾನೆ ಅಂತ ಹೇಳಿ ಸ್ವಲ್ಪ ನಾನೇ ತಡ ಮಾಡಿದೆ. ಈಗೊಂದು ಫಿಫ್ಟೀನ್ ಡೇಸಿಂದ ಅಂತೂ ಬಿಟ್ಟರೆ ಸಾಕು ಓಡ್ಬಿಡ್ತಿದ್ದ. ಹೊಸ್ಲು ದಾಟೋದಕ್ಕೆ ಕಂಪ್ಲೀಟಾಗಿ ಅವ್ನು ಚೆನ್ನಾಗೇ ಹೊಸ್ಲು ದಾಟ್ತಿದ್ದ. ಹಾಗಾಗಿ ಇಲ್ಲ, ಒಂದು ಒಳ್ಳೆ ದಿನ ನೋಡಿ ಹೊಸ್ಲು ದಾಟ್ಸೋಣ ಅಂತೇಳಿ ಫೈನಲಿ ಇವತ್ತು ಹೊಸ್ಲು ದಾಟ್ಸೋ ಪೂಜೆ ಮಾಡ್ತಾಯಿದ್ದೀನಿ. ಇಷ್ಟು ದಿನ ಅಂತೂ ಬಿಟ್ಟರೆ ಸಾಕು ಓಡ್ಬಿಡ್ತಿದ್ದ, ಬಟ್ ಇವತ್ತು ಎಷ್ಟು ಸತಾಯಿಸ್ದ ಅಂತ ಅಂದರೆ ತಾಳಿ ನಿಮಗೆ ಮಾಡ್ತೀನಿ ಅನ್ನೋ ಥರ ಇತ್ತು. ಅದೊಂಥರ ಅವನ ಮೈಂಡ್ ವಾಯ್ಸ್ ಆ ಥರ ಇತ್ತು, ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ಇಷ್ಟು ದಿನ ನಾನೇ ಹೊಸ್ಲು ದಾಟ್ತೀನಿ ಅಂದರೂ ಬಿಡ್ತಿರ್ಲಿಲ್ಲ ಅಲ್ಲ, ಸೊ ಇವತ್ತು ವೆಯ್ಟ್ ಮಾಡಿ ಅನ್ನೋ ಥರ ವೆಯ್ಟ್ ಮಾಡಿಸ್ತಾ, ಸುಮಾರು ಟೈಮ್ ವೆಯ್ಟ್ ಮಾಡಿಸ್ತಾ ನಮಗೆ. ಸೊ ಫೈನಲಿ ಇವಾಗ ನನ್ನ ಮಗ ಹೊಸ್ಲು ದಾಟ್ತಾ, ಸಿಕ್ಕಾಪಟ್ಟೆ ಖುಷಿ ಆಯಿತು ನೋಡಿ, ಅದು ಕೂಡ ಚಪ್ಪಾಳೆ ಆಗ್ತಾಯಿದೆ. ಸೊ ಫೈನಲಿ ನನ್ನ ಮಗ ಅವನೇ ಸ್ವಇಚ್ಛೆಯಿಂದ ಹೊಸ್ಲು ದಾಟಿ ಆಚೆ ಬಂದ. ಸೊ ಯಾಕೆ ಈ ಥರ ಪೂಜೆ ಮಾಡ್ತಾರೆ ಅಂದರೆ, ಮಗು ಅವನ ಒಂದು ಶಕ್ತಿಯಿಂದ, ಅವನ ಸ್ವಇಚ್ಛೆಯಿಂದ ಹೊರಗಡೆ ಮೊದಲನೇ ಬಾರಿ ಬಂದು ಬರ್ತಾನೆ. ಸೊ ಹಾಗೆ ನಾವು ಹಿಂದೂಗಳು ಹೇಗೆ ಅಂದರೆ ಎಲ್ಲನೂ ಬಿಲೀವ್ ಮಾಡ್ತೀವಿ. ಸೊ ಮನೆ ಮುಂಬಾಗಿಲ ಹೊಸ್ಲು ಏನಿದೆ, ಅದು ಬಂದು ಲಕ್ಷ್ಮಿ, ಗೌರಿ, ವಾಸ್ತುದೇವ ಮತ್ತು ನಮ್ಮ ಮನೆ ದೇವರು ಅಲ್ಲಿರ್ತಾರೆ ಅಂತ ಒಂದು ನಂಬಿಕೆ ಇದೆ. ಸೊ ನಾನು ನಂಬಿರೋದು ಹಾಗೆ, ನಮ್ಮ ಅಜ್ಜಿ ನನಗೆ ಹಾಗೆ ಹೇಳ್ತಿದ್ದಿದ್ದು. ಇಲ್ಲಿ ನಮ್ಮ ಮನೆ ದೇವ್ರು ಇರ್ತಾರೆ, ವಾಸ್ತುದೇವ ಇರ್ತಾನೆ, ಮಹಾಗೌರಿ, ಮಹಾಲಕ್ಷ್ಮಿ ಇಲ್ಲಿರ್ತಾರೆ. ಸೊ ನಾವು ಯಾವಾಗಲಾದ್ರು ಹೊರಗಡೆ ಹೋಗಬೇಕಾದ್ರೆ ನಮ್ಮ ಮನೆ ಮುಂಬಾಗಿಲಿನ ಹೊಸಲಿಗೆ ನಮಸ್ಕಾರ ಮಾಡಿ ಹೋದರೆ ಅವರು ನಮ್ಮನ್ನು ಮತ್ತೆ ಕ್ಷೇಮವಾಗಿ ಹಿಂದಿರುಗೋ ಥರ ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಸೊ ಹಾಗಾಗಿ ಯಾವಾಗಲೂ ಹೊಸಲನ್ನ ತುಳಿಯೋದು, ಅದ್ರ ಮೇಲೆ ನಿಲ್ಲೋದು ಅದೆಲ್ಲ ಮಾಡಬಾರ್ದು, ಮತ್ತು ಪೊರ್ಕೆ ಎಲ್ಲ ತಾಗಿಸ್ಬಾರ್ದು ಅಂತ ಹೇಳೋರು ನಮ್ಮ ಅಜ್ಜಿ. ಸೊ ಮಕ್ಕಳಿಗೆ ನೋಡಿ, ನನಗೆ ಇದನ್ನೆಲ್ಲ ಚಿಕ್ಕದ್ರಲ್ಲಿ ಹೇಳ್ಕೊಟ್ಟಿದ್ದು ನಮ್ಮ ಅಜ್ಜಿ. ಸೊ ನಾವು ಚಿಕ್ಕದಾಗಿದ್ದಾಗ ನಮಗೆ ಏನನ್ನು ಹೇಳ್ಕೊಡ್ತಾರೆ ಅದು ತುಂಬ ಸ್ಟ್ರಾಂಗಾಗಿ ತಲೆನಲ್ಲಿ ನಿಲ್ಲುತ್ತೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ನನಗೇನು ನಾನು ದೊಡ್ಡೋಳಾದ್ಮೇಲೆ ಕಲ್ತಿದ್ದಲ್ಲ, ಇದೆಲ್ಲ ನಮ್ಮ ಅಜ್ಜಿ ನನಗೆ ಚಿಕ್ಕವ್ರಿರ್ಬೇಕಾದ್ರೇ ಹೇಳ್ಕೊಟ್ಟಿದ್ದಂಥದ್ದು. ಸೊ ಹಾಗಾಗಿ ಅದು ತುಂಬ ಸ್ಟ್ರಾಂಗಾಗಿ ನನಗೆ ತಲೆನಲ್ಲಿದೆ. <laughs> ಸೊ ಎಸ್, ಹಾಗಾಗಿ ಮಗು ತನ್ನ ಸ್ವಇಚ್ಛೆಯಿಂದ ತಾನಾಗಿ ಹೊರಗಡೆ ಬರುತ್ತಲ್ವ. ಸೊ ಯಾವಾಗಲೂ ಆ ದೇವರ ಆಶೀರ್ವಾದ ಇರಲಿ ಅಂತ ಹೇಳಿ ಮಕ್ಕಳು ಈ ಥರ ಹೊಸ್ಲು ದಾಟಿದಾಗ ಹೊಸ್ಲನ್ನು ಒಂದು ಪೂಜೆ ಎಲ್ಲ ಮಾಡಿ ದೀಪ ಹಚ್ಚಿಟ್ಟು ಏನಾದರೂ ಸಿಹಿಯಾಗಿ ಸಿಹಿ ಅಂತ ಪದಾರ್ಥ ಏನಾದರೂ ಮಾಡಿ ಹೊಸ್ಲಿಗೆ ಪೂಜೆ ಮಾಡಬೇಕು. ಮಗುಗೆ ನಿನ್ನ ಶ್ರೀರಕ್ಷೆ ಯಾವಾಗಲೂ ಇರಲಿ. ಇವಾಗ ಅವನೇ ಸ್ವಇಚ್ಛೆಯಿಂದ ಹೊರಗಡೆ ಬಂದಿದ್ದಾನೆ. ಅವನು ಯಾವಾಗಲೂ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನೀನು ಅವನ ಶ್ರೀರಕ್ಷೆಯಾಗಿ ಕಾಯಬೇಕು, ಅವನು ಕ್ಷೇಮವಾಗಿ ಹೋಗಿ ಲಾಭವಾಗಿ ಹಿಂದಿರುಗಬೇಕು ಅಂತ ಹೇಳಿ ಒಂದು ನಂಬಿಕೆ ಇದು. ಸೊ ಎಸ್, ಇವಾಗ ಪೂಜೆ ಎಲ್ಲ ಮಾಡಿದ್ದಾಯಿತು. ಸೊ ಫೈನಲಿ ನನ್ನ ಮಗ ಹೊಸ್ಲು ದಾಟ್ದ. ನನಗೆ ಇದನ್ನೆಲ್ಲ ಮಾಡೋದು ಅಂತಂದರೆ, ಅಂದರೆ ಹಿಂದಿಂದ ಏನು ನಡ್ಕೊಬಂದಿದೆ ಅದನ್ನೆಲ್ಲ ಪಾಲಿಸೋದು ಅಂದರೆ ತುಂಬಾ ಇಷ್ಟ. ಆ್ಯಂಡ್ ನನ್ನ ಮಗ ಸಾಹಸ ಮಾಡಿ ಹೊರಗಡೆ ಬಂದಿದ್ದಾನೆ, ಅವನಿಗೆ ಒಂದು ದೃಷ್ಟಿ ತೆಗಿಬೇಕಲ್ವ. ಸೊ ದೃಷ್ಟಿ ಎಲ್ಲ ತೆಗ್ದಿದ್ದಾಯಿತು. ಸೊ ನನ್ನ ಮಗನ್ನ ಕಾಸು ಕೊಡು ಮಗನೇ ಅಂತ ಕೇಳ್ತಿದ್ದೀನಿ, ಬಟ್ ನನ್ನ ಮಗ ಅದನ್ನೇ ಕಿತ್ಕೊಳ್ಳೋಕೆ ಬರ್ತಿದ್ದಾನೆ. ಸೊ ಎಸ್, ಸಿಕ್ಕಾಪಟ್ಟೆ ಖುಷಿ ಇದೆ. ಸೊ ಮಕ್ಕಳನ್ನ ಈ ಥರ ಅಂದರೆ ಒಂದು ಪುಟ್ಟ ಮಗುವಾಗಿ ಮಲ್ಕೊತಿದ್ದ, ಇವಾಗ ಇಷ್ಟೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಕಲ್ತಿದ್ದಾನೆ, ಅದೊಂಥರ ಖುಷಿ ಅಂತ ಅನಿಸುತ್ತೆ. ಆ ಓಡಾಡ್ತಾನೆ, ನಿಂತ್ಕೊಳ್ತಾನೆ, ಅಮ್ಮ ಅಂತ ಕೂಗ್ತಾನೆ, ಅಜ್ಜಿ ತಾತ ಅಂತಾನೆ. ಈಗಂತೂ ರೋಡಲ್ಲಿ ಯಾರೇ ಹೋಗ್ತಿರ್ಲಿ, ಹೆಂಗಸ್ರು ಯಾರೇ ಹೋದ್ರೂ ಅಜ್ಜಿ ಅಂತಾನೆ, ಗಂಡಸ್ರು ಯಾರೇ ಹೋಗ್ತಿದ್ರು ತಾತ ಅಂತಾನೆ. ಎಲ್ಲರೂ ಅಷ್ಟೇ, ಅಯ್ಯೋ ಮಗು ಎಷ್ಟು ಕ್ಯೂಟಾಗಿ ಕರೆಯುತ್ತೆ ಅಂತೇಳಿ ಬಂದು ಮುದ್ದು ಮಾಡಿ ಹೋಗ್ತಾರೆ. ಸೊ ಇವಾಗ ಅಲ್ಲೇ ಒಂದು ಐದು ಜನ ಮುತ್ತೈದೆಯರು ಬಂದು ಅವ್ರ ಹತ್ರ ಒಂದು ಅಕ್ಷತೆ ಎಲ್ಲ ಹಾಕ್ಸಿ ಆಶೀರ್ವಾದ ಮಾಡಿಸ್ತಾ ಇರೋವಂಥದ್ದು. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ ನನಗಂತೂ, ಈ ಮೂಮೆಂಟ್ ಎಕ್ಸ್ಪ್ರೆಸ್ ಮಾಡೋಕ್ಕಾಗ್ತಾ ಇಲ್ಲ. ಸ್ಪೆಷಲಿ ನಮ್ಮ ಮನೆ ಎದುರುಗಡೆ ಮನೆ ಆಂಟಿ ಸುಜಾತ ಆಂಟಿ, ಯಾವ ಅವ್ರು ಕಂಡ್ರೆ ಸಾಕು ನನ್ನ ಮಗ ಅಜ್ಜಿ ಅಜ್ಜಿ ಅಂತ ಕೂಗ್ಕೊಳ್ಳುತ್ತೆ. ಸೊ ಅವರಿಗಂತೂ ಇವರೇ ಅವರಿಗಂತೂ ನನ್ನ ಮಗ ಅಂದರೆ ಸಿಕ್ಕಾಪಟ್ಟೆ ಪ್ರೀತಿ. ಸ್ಪೆಷಲಿ ಆಂಟಿ ನನಗೆ ಯಾವಾಗಲೂ ಹೇಳೋರು, ಬಿಡು ಅವನನ್ನು ಕೆಳಗಡೆ, ನೀನು ಬಿಡೋದೇ ಇಲ್ಲ, ಯಾವಾಗಲೂ ಎತ್ಕೊಂಡಿರ್ತೀಯ ಅಂತ ಹೇಳಿ. ನನಗೇನಂತ ಅಂದರೆ ಕೂದಲು ಬೇರೆ ಇಲ್ಲ ಅಲ್ಲ, ನಿಂತ್ಕೊಳ್ಳೋ ಬರದಲ್ಲಿ ಎಲ್ಲಿ ಬಿದ್ದು ಅವನಿಗೆ ಪೆಟ್ಟಾಗ್ಬಿಡುತ್ತೋ ಅನ್ನೋ ಒಂದು ಭಯ ಇರ್ತಿತ್ತು. ಸೊ ಎಸ್, ಫೈನಲಿ ನನ್ನ ಮಗ ಇವಾಗ ಹೊಸ್ಲು ದಾಟ್ತಾ ಆಂಟಿ ಅದನ್ನೇ ಹೇಳ್ತಿದ್ದಾರೆ, ನೀನು ಬಿಡ್ತಾನೆ ಇರಲಿಲ್ಲ ಇಷ್ಟಲ್ಲಿ ಮಾತು, ಇಷ್ಟರಲ್ಲಿ ಆಲ್ರೆಡಿ ಅವನು ಹೊಸ್ಲು ದಾಟ್ಬಿಟ್ಟಿರ್ತಿದ್ದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಸೊ ಇವಾಗ ಬಂದಿರೋರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ನನ್ನ ಮಗನ ಸಾಹಸಕ್ಕೆ ಸಾಕ್ಷಿಯಾಗಿದ್ದಾರೆ. ಸೊ ಹಾಗಾಗಿ ಅವರಿಗೆಲ್ಲ ಸಿಹಿ ಎಲ್ಲ ಹಂಚಿ ಈ ಮೂಮೆಂಟನ್ನು ತುಂಬ ಖುಷಿಯಾಗಿ ಲೈಫ್ ಲಾಂಗ್ ಚೆರಿಷ್ ಮಾಡೋ ಥರ ಇಟ್ಕೋಬೇಕು ಅಂತೇಳಿ ಮಾಡ್ತಾ ಇದ್ದೀನಿ. ಸೊ ಅವನ ವಿಷ ವಿಷಯದಲ್ಲಿ ನಾನು ಯಾವುದೊಂದನ್ನು ಮಿಸ್ ಮಾಡಿಲ್ಲ. ಈವನ್ ಅವನ ಪ್ರತಿಯೊಂದು ಮೂಮೆಂಟನ್ನು ತುಂಬಾ ಸ್ಪೆಷಲ್ ಆಗಿರಬೇಕು ಅಂತೇಳಿ ಎಲ್ಲನೂ ಸ್ಪೆಷಲ್ಲಾಗೇ ಮಾಡಿದ್ದೀನಿ. ಆ್ಯಂಡ್ ಲೈಫ್ ಲಾಂಗ್ ಅದನ್ನು ಚೆರಿಷ್ ಮಾಡಬೇಕು ಅಂತೇಳಿ. ಆ್ಯಂಡ್ ಅವನು ದೊಡ್ಡವನಾದಮೇಲೆ ಅದನ್ನು ನೋಡಿ ಅವನು ಖುಷಿ ಪಡಬೇಕು, ಅವನ ಬಾಲ್ಯ ಯಾವ ಥರ ಇತ್ತು ಅಂತ ಹೇಳಿ. ಸೊ ಹಾಗಾಗಿ ಪ್ರತಿಯೊಂದು ಮೂಮೆಂಟನ್ನು ತುಂಬ ಸ್ಪೆಷಲಾಗಿ ಫೀಲ್ ಮಾಡಿದ್ದೀನಿ. ಆ್ಯಂಡ್ ಅದನ್ನು ಹಾಗೆ ತುಂಬ ಜೋಪಾನವಾಗಿ ಪ್ರತಿಯೊಂದನ್ನು ಇಟ್ಟಿದ್ದೀನಿ. ಸೊ ನಾವು ಮಕ್ಕಳಿಗೆ ಅವನು ದೊಡ್ಡವನಾದಮೇಲೆ ಅವನ ಬಾಲ್ಯ ಹೇಗಿತ್ತು ಅಂತ ಹೇಳಿ ತೋರಿಸ್ಕೊಡೋದಕ್ಕೆ ಇದೊಂದು ಈಸಿ ವೇ ಅಂತ ಹೇಳಿದ್ರೆ ತಪ್ಪೇನಿಲ್ಲ. ಸೊ ಎಸ್, ಇನ್ನು ಮಾರನೇ ಬೆಳಗ್ಗೆ ಸೋಮವಾರ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ದೇವಸ್ಥಾನಕ್ಕೆ ಬಂದ್ವಿ. ಯಾಕೋ ದೇವಸ್ಥಾನಕ್ಕೆ ಬರಬೇಕಂತ ಅನ್ನಿಸ್ತಿತ್ತು. ಸಡನ್ಲಿ ಸೋಮವಾರ ಕೂಡ ಆಗಿತ್ತು. ನನಗೆ ನಮ್ಮನೆ ದೇವರು, ನನ್ನ ಗಂಡನ ಮನೆ ದೇವರು ನೆನಪಾಗ್ತಾಯಿದ್ರು. ಸೊ ಇಲ್ಲಿ ಇಲ್ಲೇ ಒಂದ್ಸಲ ಆ ದೇವಸ್ಥಾನಕ್ಕೆ ಹೋಗಿ ಬರೋಣ, ಇವರು ಮಾದೇಶ್ವರ ಅಲ್ಲ, ಹಾಗಾಗಿ ನಾನು ನನ್ನ ಮಗ ಇಬ್ಬರೇ ಬಂದ್ವಿ. ಅಮ್ಮ ಮನೆಯಲ್ಲಿ ಆ್ಯಕ್ಚುಲಿ ಇನ್ನೂ ತಿಂಡಿ ಮಾಡ್ತಾಯಿದ್ರು. ಸೊ ಬೇಗ ಹೋಗಿ ಬಂದುಬಿಡೋಣ ಅಂತೇಳಿ ಬಂದ್ವಿ. ಇಲ್ಲೂ ಅಷ್ಟೇ ನನ್ನ ಮಗ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡಿದ್ದ ಅಂದರೆ ಅವನಿಗೊಂಥರ ಏನೋ ಫುಲ್ ಖುಷಿ ಆಗೋಯಿತು. ಸೊ ಏನೋ ಅವನಿಗೊಂದು ಪ್ಲೇ ಗ್ರೌಂಡ್ ಸಿಗ್ತಾ ಸಿಕ್ಕಿರೋ ಥರ ಇಲ್ಲೂ ಅಷ್ಟೇ ಒಳಗಡೆ ಹೋಗೋದಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಸೊ ಎಸ್, ಇದನ್ನೆಲ್ಲ ಹಾಗೆ ಕ್ಯಾಪ್ಚರ್ ಮಾಡಿ ಇಟ್ಕೊಂಡೆ. ನನಗಂತೂ ತುಂಬಾ ಖುಷಿ ಇದೆ. ಈಗಂತೂ ನನ್ನ ಮಗ ಪುಟ್ಟ ಪುಟ್ಟ ಹೆಜ್ಜೆಗಳನ್ನ ಹಾಕ್ತಾನೆ, ಅಂಬೆಗಾಲು ಹಾಕ್ತಾನೆ, ಮನೆಯೆಲ್ಲ ಗುಳು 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 ಅಂತ ಓಡಾಡ್ತಿರುತ್ತೆ. ಸೊ ಮಕ್ಕಳನ್ನ ಈ ಥರ ನೋಡೋದೇ ಒಂದು ಖುಷಿ ಅಲ್ವಾ. ಆ್ಯಂಡ್ ಕೆಲವೊಂದು ವರ್ಡ್ಸ್ನ ಹೇಳೋದಕ್ಕೆ ಟ್ರೈ ಮಾಡ್ತಿರ್ತಾನೆ. ಸೊ ನಾನಂತೂ ನನ್ನ ದಿನ ಹೇಗೆ ಕಳೀತಾ ಇದೆ ಅನ್ನೋದೇ ಗೊತ್ತಾಗ್ತಾಯಿಲ್ಲ. ಬರೀ ನನ್ನ ಮಗನ ಆಟ ಪಾಠಗಳು ನೋಡ್ತಾನೆ ನನ್ನ ದಿನ ಕಳೀತಾ ಇದೆ. ಸೊ ಹಾಗಾಗಿ ನನಗೆ ವ್ಲಾಗ್ಸ್ನ ಹಾಕೋಕ್ಕಾಗ್ತಾಯಿಲ್ಲ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ಥರ ಇರುತ್ತೆ ಅಂತೇಳಿ ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡಬೇಕು, ವ್ಲಾಗ್ಸ್ ಆಗಬೇಕು ಅಂತ ಹೇಳಿ. ಆ್ಯಂಡ್ not even ನನಗೆ ಹರ್ಷ ಕೂಡ ಹೇಳ್ತಿರ್ತಾರೆ, ವ್ಲಾಗ್ಸ್ ಎಲ್ಲ ಮಾಡಮ್ಮ, ಯಾಕೆ ಸೋಂಬೇರಿ ಆಗೋಗ್ಬಿಟ್ಟಿದ್ಯಾ ಅಂತ ಹೇಳಿ. ಬಟ್ ಇಲ್ಲ, ನನ್ನ ಮಗ ಸ್ವಲ್ಪ ತುಂಟ ಕೂಡ ಆಗಿದ್ದಾನೆ, ಅವನನ್ನು ನೋಡ್ಕೊಳ್ಳೋದ್ರಲ್ಲೇ ನನ್ನ ದಿನ ಕಳೆದೋಗ್ತಾ ಇದೆ. ಸೊ ಹಾಗಾಗಿ ಎಸ್, ನೋಡೋಣ, ಮುಂದಿನ ದಿನಗಳಲ್ಲಿ ನಾನು ಮ್ಯಾಕ್ಸಿಮಮ್ ಆಗಿ ಟ್ರೈ ಮಾಡ್ತೀನಿ. ಓಕೆ, ಇವತ್ತಿನ ವ್ಲಾಗ್ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ thank you for watching. ನಮಸ್ಕಾರ.